ಗ್ರೀನ್ಲ್ಯಾಂಡ್ನಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ನಿಮ್ಮ ಭೂಮಿ, ಆಡಳಿತ ಮತ್ತು ನಿರ್ಧಾರದ ಸ್ವಾತಂತ್ರ್ಯವನ್ನ ಕಿತ್ತುಕೊಂಡು ನಮ್ಮದಾಗಿಸಿಕೊಳ್ತೇವೆ ಎಂಬ ಸಂದೇಶದ ವಿರುದ್ಧವಾಗಿ ಭಾರಿ ಜನಾಂದೋಲನ ಉಂಟಾಗಿದೆ. ನಾವು ಅಮೆರಿಕನ್ರಾಗಲು ಆಸಕ್ತಿ ಇಲ್ಲ ಎಂಬ ಘೋಷಣೆಯೊಂದಿಗೆ ಸಾವಿರಾರು ಜನರು ಬೀದಿಗಿಳಿದು ಪ್ರತಿಭಟನೆ ನಡೆಸಿದ್ದು, ತಮ್ಮ ಸ್ವಾಯತ್ತತೆ, ಗುರುತು ಮತ್ತು ಭವಿಷ್ಯವನ್ನ ಯಾವುದೇ ಬಾಹ್ಯ ಶಕ್ತಿಗೆ ಒಪ್ಪಿಸುವುದಿಲ್ಲ ಎಂಬ ದೃಢ ಸಂದೇಶವನ್ನ ಜಗತ್ತಿಗೆ ನೀಡಿದ್ದಾರೆ. ಇತ್ತೀಚೆಗೆ ಟ್ರಂಪ್ ಅವರು ಗ್ರೀನ್ಲ್ಯಾಂಡ್ನ ತಂತ್ರಜ್ಞಾನ ಹಾಗೂ ಭೌಗೋಳಿಕ ಮಹತ್ವವನ್ನು ಉಲ್ಲೇಖಿಸಿ ಅಮೆರಿಕದ ಪ್ರಭಾವ ಅಥವಾ ನಿಯಂತ್ರಣದ ಕುರಿತು ಮಾತನಾಡಿದರು. ಈ ಹೇಳಿಕೆಗಳು ಹೊರಬಂದ ತಕ್ಷಣವೇ ಗ್ರೀನ್ಲ್ಯಾಂಡ್ನಲ್ಲಿ ಆತಂಕ, ಆಕ್ರೋಶ ಮತ್ತು ಅಸಮಾಧಾನ ಉಂಟಾಯಿತು. ಇದರ ಪರಿಣಾಮವಾಗಿ ರಾಜಧಾನಿ ನುಕ್ ಸೇರಿದಂತೆ ಹಲವು ನಗರದಲ್ಲಿ ಜನರು ಒಟ್ಟಾಗಿ ಪ್ರತಿಭಟನೆಯನ್ನು ನಡೆಸಿದ್ರು. Greenland ಮಾರಾಟಕ್ಕಿಲ್ಲ, ನಮ್ಮ ಭೂಮಿ ವ್ಯಾಪಾರದ ವಸ್ತುವಲ್ಲ ಎಂಬ ಘೋಷಣೆಗಳು ಪ್ರತಿಭಟನಾಕಾರರ ಧ್ವನಿಯಾಗಿ ಕೇಳಿಬಂದವು. Greenland ಡೆನ್ಮಾರ್ಕ್ ದೇಶದ ಆಧೀನದಲ್ಲಿರುವ ಸ್ವಾಯತ್ತ ಪ್ರದೇಶವಾಗಿದ್ದು, ತನ್ನದೇ ಆದ ಸಂಸ್ಕೃತಿ, ಭಾಷೆ ಮತ್ತು ಆಡಳಿತ ವ್ಯವಸ್ಥೆಯನ್ನು ಹೊಂದಿದೆ. ಇಲ್ಲಿನ ಜನರು ದಶಕಗಳಿಂದ ತಮ್ಮ ಸ್ವಾಯತ್ತತೆಯನ್ನ ಬಲಪಡಿಸುವ ಹಾದಿಯಲ್ಲಿ ಸಾಗ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ವಿದೇಶಿ ರಾಷ್ಟ್ರವೊಂದು ವಿಲೀನದ ಬಗ್ಗೆ ಮಾತನಾಡುವುದು ನಮ್ಮ ಆತ್ಮಗೌರವಕ್ಕೆ ಧಕ್ಕೆ ತರ್ತದೆ ಎಂದು ಪ್ರತಿಭಟನಾಕಾರರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಸ್ಥಳೀಯ ನಾಯಕರು ಮತ್ತು ರಾಜಕೀಯ ಪ್ರತಿನಿಧಿಗಳು ಪ್ರತಿಭಟನೆಯಲ್ಲಿ ಮಾತನಾಡಿ, ನಮ್ಮ ಭವಿಷ್ಯವನ್ನ ನಾವು ತಾವೇ ನಿರ್ಧರಿಸ್ತೇವೆ. ದೊಡ್ಡ ರಾಷ್ಟ್ರಗಳ ರಾಜಕೀಯ ಅಥವಾ ಸೈನಿಕ ಲಾಭಕ್ಕಾಗಿ Greenland ಅನ್ನ ಬಳಸಿಕೊಳ್ಳಲು ನಾವು ಅವಕಾಶ ನೀಡುವುದಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ವಿಶೇಷವಾಗಿ Arctic ಪ್ರದೇಶದಲ್ಲಿ ಹಿಮ ಕರಗ್ತಿರುವುದರಿಂದ ಹೊಸ ಸಾಗರದ ಮಾರ್ಗಗಳು, ಖನಿಜ ಸಂಪತ್ತು ಮತ್ತು ತೈಲ ಅನಿಲ ಸಂಪನ್ಮೂಲಗಳ ಮೇಲೆ ಜಾಗತಿಕ ಶಕ್ತಿಗಳ ಕಣ್ಣು ಬಿದ್ದಿದೆ. ಇದೇ ಹಿನ್ನೆಲೆಯಲ್ಲಿ Greenland ಮೇಲೆ ಅಮೆರಿಕ ಸೇರಿದಂತೆ ಹಲವು ರಾಷ್ಟ್ರಗಳ ಆಸಕ್ತಿ ಹೆಚ್ಚುತ್ತಿದೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತಿವೆ. ಡೆನ್ಮಾರ್ಕ್ ಸರ್ಕಾರವು ಈ ವಿವಾದದ ಹಿನ್ನೆಲೆಯಲ್ಲಿ Greenland ಪರವಾಗಿ ನಿಂತಿದ್ದು, ಗ್ರೀನ್ಲ್ಯಾಂಡ್ನ ಭವಿಷ್ಯವನ್ನ ಅಲ್ಲಿನ ಜನರೇ ನಿರ್ಧರಿಸಬೇಕು, ಯಾವುದೇ ವಿಲೀನ ಅಥವಾ ಬಲವಂತದ ಒತ್ತಡವನ್ನು ಒಪ್ಪಿಕೊಳ್ಳುವುದಿಲ್ಲ ಎಂದು ಅಧಿಕೃತವಾಗಿ ಹೇಳಿಕೆ ನೀಡಿದೆ. ಇದು Greenland ಜನರಿಗೆ ನೈತಿಕ ಬೆಂಬಲ ನೀಡಿದಂತಾಗಿದೆ. ಅಂತಾರಾಷ್ಟ್ರೀಯ ರಾಜಕೀಯ ತಜ್ಞರ ಪ್ರಕಾರ ಟ್ರಂಪ್ ಅವರ ಹೇಳಿಕೆಗಳು ರಾಜಕೀಯ ತಂತ್ರದ ಭಾಗವಾಗಿರಬಹುದು. ಆದರೆ ಇಂತಹ ಹೇಳಿಕೆಗಳು ಸಣ್ಣ ಪ್ರದೇಶಗಳ ಜನರ ಭಾವನೆಗಳಿಗೆ ಗಂಭೀರ ಧಕ್ಕೆಯನ್ನು ಉಂಟು ಮಾಡ್ತವೆ. ಸ್ವಾಯತ್ತತೆ ಮತ್ತು ಸಾಂಸ್ಕೃತಿಕ ಗುರುತಿನ ಪ್ರಶ್ನೆ ಬಂದಾಗ Greenland ಜನರು ಯಾವ ಮಟ್ಟಿಗೆ ಒಗ್ಗಟ್ಟಾಗಿ ನಿಲ್ಲುತ್ತಾರೆ ಎಂಬುದಕ್ಕೆ ಈ ಪ್ರತಿಭಟನೆಗಳು ಸ್ಪಷ್ಟವಾಗಿ ಉತ್ತರವನ್ನ ನೀಡಿದೆ. ಒಟ್ನಲ್ಲಿ ನಾವು ಅಮೆರಿಕನ್ರಾಗಲು ಆಸಕ್ತಿ ಇಲ್ಲ ಎಂಬ ಘೋಷಣೆಯೊಂದಿಗೆ Greenland ಜನರು ತಮ್ಮ ಭೂಮಿ, ಸ್ವಾತಂತ್ರ್ಯ ಮತ್ತು ಆತ್ಮಗೌರವವನ್ನ ರಕ್ಷಿಸುವ ಸಂಕಲ್ಪವನ್ನ ಪುನರುಚ್ಚರಿಸಿದ್ದಾರೆ. ಈ ಬೆಳವಣಿಗೆಗಳು ಮುಂದಿನ ದಿನಗಳಲ್ಲಿ Arctic ರಾಜಕೀಯ, ಜಾಗತಿಕ ಶಕ್ತಿ ಸಮೀಕರಣಗಳು ಮತ್ತು ಅಂತಾರಾಷ್ಟ್ರೀಯ ಸಂಬಂಧಗಳ ಮೇಲೆ ಮಹತ್ವದ ಪರಿಣಾಮ ಬೀರುವ ಸಾಧ್ಯತೆ ಇದೆ.